ನಮಸ್ಕಾರ ಎಲ್ಲರಿಗೂ. ಗೌರಿ ಗಣೇಶ ಹಬ್ಬ ಮುಗಿದ ನಂತರ ಗೌರಿ ಗಣೇಶನ ಮೂರ್ತಿಯನ್ನು ನೀರಿನಲ್ಲಿ ವಿಸರ್ಜನೆ ಮಾಡುವಂಥ ವಿಷಯ ಎಲ್ರಿಗೂ ಗೊತ್ತಿರೋದೆ. ನಮ್ಮ ಮನೆಯಲ್ಲಿ ನಾವು ಹುತ್ತದ ಮಣ್ಣನ್ನು ತಗೊಂಡು ಬಂದ್ಬಿಟ್ಟು ಎರಡು ಅಥವಾ ಮೂರು ದಿನ ಚೆನ್ನಾಗಿ ಅದನ್ನು ನೀರಿನಲ್ಲಿ ನೆನೆಸಿ ಹದ ಮಾಡಿಬಿಟ್ಟು ಗೌರಿ ಗಣೇಶನನ್ನು ಮಾಡಿಬಿಟ್ಟು ಪೂಜೆ ಮಾಡ್ತೇವೆ. ತದನಂತರ ನಮ್ಮ ಊರಿನ ಕಡೆ ಅಂದರೆ ಶಿವಮೊಗ್ಗ ಕಡೆ ನಮಗೆ ಎಲ್ಲ ಕಡೆ ಚಾನಲ್ಗಳು, ಹಳ್ಳಗಳು ಸಿಗುತ್ತೆ, ಅದರಲ್ಲಿ ವಿಸರ್ಜನೆ ಮಾಡ್ತೇವೆ. ಇಲ್ಲಿ ನಾವು ಮೈಸೂರಲ್ಲಿ ಇರೋದ್ರಿಂದ ಶ್ರೀರಂಗಪಟ್ಟಣಕ್ಕೆ ಕಾವೇರಿ ನದಿಗೆ ವಿಸರ್ಜನೆ ಮಾಡ್ತೇವೆ. ಇಲ್ಲ ಅಂತ ಹೇಳಿದ್ರೆ ಮನೆಯಲ್ಲಿ ಹೀಗೆ ಒಂದು ಸ್ವಚ್ಛವಾದ ನೀರನ್ನು ತಗೊಂಡ್ಬಿಟ್ಟು ಗಂಗೆ ಪೂಜೆಯನ್ನು ಮಾಡಿಬಿಟ್ಟು ಅದರಲ್ಲೇ ನಾವು ಗೌರಿ ಮತ್ತು ಗಣೇಶನನ್ನು ವಿಸರ್ಜನೆ ಮಾಡ್ತೇವೆ. Eco friendly ಗೌರಿ ಗಣೇಶನ ಮಾಡಿದ್ರಿಂದ eco friendly ಆಗಿಯೇ ವಿಸರ್ಜನೆ ಮಾಡ್ತೇವೆ ನಾವು. ಗಂಗೆ ಪೂಜೆಯನ್ನು ಮಾಡಿದ ನಂತರ ಮೊದಲಿಗೆ ಗೌರಿಯನ್ನು ನಾವು ಅದರಲ್ಲಿ ಮೂರು ಬಾರಿ ಮುಳುಗಿಸಿ ಏಳಿಸಿ ಮೂರನೇ ಬಾರಿಗೆ ಗೌರಿಯನ್ನು ನೀರಿನಲ್ಲೇ ಬಿಡ್ತೇವೆ. ಹಾಗೆ ಗಣೇಶನನ್ನು ಕೂಡ ನೀರಿನಲ್ಲಿ ಬಿಡೋದಕ್ಕೆ ಮುಂಚೆ ಅವನಿಗೆ ಬುತ್ತಿಯನ್ನು ಕಟ್ಟಿ ಕಳಿಸ್ಬೇಕಂತೆ. ಗೌರಿಗೂ ಹಾಗೆ ಎಲೆಡಿಕೆ ಕೊಟ್ಬಿಟ್ಟು ಕಳಿಸ್ಬೇಕಂತೆ. ನಮ್ಮ ಮನೆಗೆ ಅತಿಥಿಗಳಾಗಿ ಬಂದಿರ್ತಾರಲ್ಲ, ಹಾಗಾಗಿ ಮೂರ್ತಿಗಳನ್ನು ನದಿನಲ್ಲಿ ವಿಸರ್ಜನೆ ಮಾಡೋದಾದರೆ ಇನ್ನೂ ಸ್ವಲ್ಪ ರೀತಿ ನೀತಿಗಳು ಬೇರೆ ಥರ ಇರುತ್ತೆ. ಇದು ನಾವು ಮನೆಯಲ್ಲಿನೇ ಒಂದು ಡ್ರಮ್ ಅಲ್ಲಿ ನೀರಿಟ್ಕೊಂಡು ಬಿಡ್ತಾ ಇರೋದ್ರಿಂದ ಸ್ವಲ್ಪ ಸರಳವಾಗಿ ಮಾಡ್ತಾ ಇದ್ದೀವಿ ಅಷ್ಟೇ. ನಂತರ ಇಲಿ ಮತ್ತು ಮಣ್ಣಿನಿಂದ ಮೋದಕ ಮಾಡಿ ಇಟ್ಟಿದ್ವಲ್ಲ, ಅದನ್ನು ಕೂಡ ಮೂರು ಬಾರಿ ಮುಳುಗಿಸಿ ಆ ನಂತರ ಅದನ್ನು ನೀರಿಗೆ ಬಿಡ್ತೀವಿ. ಈಗ ಮೊದಲಿಗೆ ಗೌರಿನ ನೀರಿಗೆ ಬಿಟ್ಟಾಯಿತು, ನಂತರ ಗಣೇಶ, ನಂತರ ಇಲಿ ಮತ್ತು ಮೋದಕವನ್ನು ಬಿಟ್ಟಾಯಿತು. ವಿಗ್ರಹಗಳನ್ನು ಬಿಟ್ಟಂತಹ ನೀರನ್ನು ಮಾರನೇ ದಿನ ನೋಡಿದಾಗ ಆ ವಿಗ್ರಹಗಳು ಕರಗಿರುತ್ತೆ, ಹಾಗೆ ನೀರು ಈ ಥರ ಆಗಿರುತ್ತೆ. ಅದನ್ನೆಲ್ಲ ನಾವು ಗಿಡಗಳಿಗೆ ಹಾಕ್ಕೊಳ್ಬೋದು. ಹುತ್ತದ ಮಣ್ಣಾದ್ರಿಂದ ಗಿಡಗಳಿಗೆ ತುಂಬ ಪೌಷ್ಟಿಕಾಂಶ ಸಿಗತ್ತೆ. ನೀರನ್ನೆಲ್ಲ ಈ ಥರ ಹಾಕಿದ ನಂತರ ಕೆಳಭಾಗದಲ್ಲಿ ಮೂರ್ತಿಗಳು ಕರಗಿ ಮಣ್ಣು ನಿಂತಿರುತ್ತಲ್ಲ, ಅದನ್ನು ನಾವು ಪಾಟ್ ಮಿಕ್ಸ್ ಮಾಡ್ಕೋಬಹುದು. ಭತ್ತದ ಹೊಟ್ಟು ಮತ್ತು ಎಲೆ ಗೊಬ್ಬರ, ಮಣ್ಣು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಪಾಟ್ಗೆ ಹಾಕ್ಕೊಂಡ್ಬಿಟ್ಟು ಅದರಲ್ಲಿ ಗಿಡ ಹಾಕ್ತೀನಿ. ಈ ರೀತಿ ಮಾಡೋದ್ರಿಂದ ಗಿಡಗಳು ಸಹ ಆರೋಗ್ಯವಾಗಿ ಬೆಳೆಯುತ್ತೆ. Eco friendly ಮೂರ್ತಿಗಳಾದ್ರಿಂದ ಯಾವುದೇ ಪರಿಸರಕ್ಕೆ ಹಾನಿ ಕೂಡ ಇರೋದಿಲ್ಲ. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆಲ್ರಿಗೂ ಏನನ್ನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಮತ್ತೆ ಸಿಗ್ತೇನೆ. ಹೊಸ ಹೂವಿನ ಗಿಡ ತೊಗೊಂಡು ಬಂದಿದ್ದೆ ನಾನು, ಈ ಮಣ್ಣಿನ ಜೊತೆಗೆ ಹಾಕೋಣ ಅಂತಲೇ ಹೇಳಿಬಿಟ್ಟು. Thank you for watching. Bye.